ಎಸ್ಪೆಷಲಿ ಎಲ್ಲ ನನ್ನ VIPಸ್ಗೆ ಎಲ್ರಿಗೂ ನಮಸ್ಕಾರ. ಕುಲ ಕುಲವೆಂದು ಹೊಡೆದಾಡಿದಿರಿ, ನಿಮ್ಮ ಕುಲದ ಕುಲ ಕುಲವೆಂದು ಹೊಡೆದಾಡದರೆ ನಿಮ್ಮ ಕುಲದ ನೆಲೆಯನ್ನು ಏನಾದರೂ ಬಲ್ಲಿರಾ ಬಲ್ಲಿರಾ? ಖುಷಿ ವಿಚಾರ ಏನು ಅಂದರೆ, ಈ ಕಾರ್ಯಕ್ರಮಕ್ಕೆ ನನ್ನನ್ನು ಇಲ್ಲಿ ಕರೆದಂಥ ಸ್ನೇಹಿತರಾದಂಥ ವೇಣು ಅವ್ರಿಗೆ ಹಾಗೆ ಉಮೇಶ್ ಅವ್ರಿಗೆ thanks ಹೇಳೋದಕ್ಕೆ ಇಷ್ಟಪಡ್ತೀನಿ. ವೇಣು ಅವರಲ್ಲಿ
ಈ ಊರಾಗೆ ಮಚ್ ತಟ್ಟೋರ್ಗೆಲ್ಲ ಕೆಲಸ ಕೊಟ್ಟವ್ರೆ. ನಾನ್ ಒಂದ್ಸರಿ ಮಚ್ಚಿಡಿದ್ರೆ ಈ ಊರಲ್ಲಿ ಎಣ ಸುಡೋರೆಲ್ಲ ಬಿಸಿ ಆಗೋಗ್ತಾರಲ್ಲ. Thank you, thank you so much, thank you so much. ಸಾಕಷ್ಟು ಜನ ಹಿರಿಯರಿದ್ದಾರೆ, ಅವರೆಲ್ಲ ಮಾತಾಡಿದ್ರೆ ಈ ವೇದಿಕೆಗೆ ಒಂದು ತೂಕ ಇರುತ್ತೆ. ಸೊ ಅವರೆಲ್ಲರೂ ಮಾತಾಡೋದು. Thank you so much. Jai Shriram, Jai Rayanna, Jai Anjaneya. Thank you so much.
Umesh ಅವರು, ಕೋದಂಡರಾಮರವರು ಮತ್ತೆ ಎಲ್ಲರೂ ಸಹ ಅವರಿಗೆ ಗೌರವ ಸಮರ್ಪಿಸಿದ ಧನ್ಯವಾದಗಳು ಸರ್. ನಿಮ್ಮ ಅಭಿಮಾನ. ನಿಮ್ಮ ಅಭಿಮಾನ ಈಗ ಗೊತ್ತಾಗಬೇಕು. ಧ್ರುವ ಸರ್ಜಾ ಅವರಿಗೆ ನಾವು ತಾಲೂಕಿನ ಪರವಾಗಿ ಹಾಗೂ ಸಮುದಾಯದ ಪರವಾಗಿ ಎಲ್ಲರ ಪರವಾಗಿ ಅವರಿಗೆ ಗೌರವ ಸಮರ್ಪಣೆ ಕಾರ್ಯಕ್ರಮ ನಡೀತಾ ಇದೆ. ಬೆಳ್ಳಿ ಗದೆ ನೀಡುವ ಮುಖಾಂತರ, ಟಗರನ್ನು ನೀಡುವ ಮುಖಾಂತರ, ಬೃಹತ್ತಾಗಿರ್ತಕ್ಕಂಥ ಆಕರ್ಷಣೀಯವಾಗಿರ್ತಕ್ಕಂಥ ಪುಷ್ಪಮಾಲೆಯನ್ನು ಅವರಿಗೆ ಅರ್ಪಿಸುವ ಮುಖಾಂತರ ಗೌರವಾನ್ವಿತ ಧ್ರುವ ಸರ್ಜಾ ಅವರು ಆಕ್ಷನ್ ಪ್ರಿನ್ಸ್ ಧ್ರುವ.
ಸುಮಾರು ಇಲ್ಲಿ 83ರಿಂದ ಮಾಡ್ತಾ ಇದ್ದಾರೆ, ಬಹಳ ವಿಜೃಂಭಣೆಯಿಂದ ಮಾಡಿದ್ದಾರೆ. ಬಸವಣ್ಣವರ ಕೀರ್ತನೆಗಳು ಏನಿತ್ತು ಅದೇ ರೀತಿ ಇವರು ವಚನಗಳಲ್ಲಿ ಹಾಡಿನ ರೂಪದಲ್ಲಿ ಸಮಾಜ ಸುಧಾರಣೆಗೆ ಅತ್ಯುತ್ತಮವಾದ ಕೆಲಸವನ್ನು 15, 16ನೇ ಶತಮಾನದಲ್ಲಿ ಮಾಡಿದ್ದಾರೆ. ಇವರು ಸಮಾಜದ ಸುಧಾರಣೆಯಲ್ಲಿ ಅತಿ ಹೆಚ್ಚು ಕೆಲಸ ಮಾಡಿದ್ದಾರೆ. ಅವರ ಮಾರ್ಗದರ್ಶನ ನಾವು ಇರಬೇಕಾಗಿದೆ. ಇಲ್ಲಿನ ಮುಖ್ಯಸ್ಥರು ನಮ್ಮ ನಗರದ ಅಧ್ಯಕ್ಷರಾದಂಥ ಗೋಪಿಯವರು, ಯುವ ಅಧ್ಯಕ್ಷರಾದಂಥ ಮಹೇಶ್ ಮತ್ತು ಕೋದಂಡರಾಮಯ್ಯ ತಾಲೂಕು ಸಮಿತಿ ಅಧ್ಯಕ್ಷರು ಮತ್ತು ಎಲ್ಲ ಮುಖ್ಯಸ್ಥರು ಇದ್ದಾರೆ. ಸಂಗೊಳ್ಳಿ ರಾಯಣ್ಣನ ಪ್ರತಿಮೆಯನ್ನು ಜಿಲ್ಲಾ ಅಧಿಕಾರಿಗಳ ಆಫೀಸ್ ಹತ್ರ ಇಡೋದಕ್ಕೆ ಕೇಳಿದೆ, ಅದಕ್ಕೆ ಜಾಗ ಕೊಡೋದು ತೀರ್ಮಾನ ಮಾಡಿದ್ದೀವಿ. ಹಾಸ್ಟ್ಲಿಗೆ CSI ಕೊಡೋದಕ್ಕೆ ಬಯಪ್ಪ ಅಧ್ಯಕ್ಷ ಅಂತ ನಮ್ಮ ಶಾಂತಪ್ಪನಿದ್ದಾನೆ ಮತ್ತು ಸಮುದಾಯ ಭವನ ಕೂಡ ಅವರೇ ಕೊಡಬೇಕು. ಅವರು ಪ್ರಪೋಸ್ ಮಾಡಿ ಸರ್ಕಾರಕ್ಕೆ ಬರಬೇಕು, ಅದನ್ನು ಮಂಜೂರು ಮಾಡಿಸ್ಕೊಡೋಣ. ಈ ಮೂರು ಕೆಲಸಗಳು ನಮ್ಮ ಇತಿಮಿತಿಯಲ್ಲಾಗೋ ಕೆಲಸಗಳನ್ನು ನಾವು ಮಾಡ್ತೀವಿ. ನಮ್ಮ ಜೊತೆಯಲ್ಲಿ ಜಗಣ್ಣ ಇದ್ದಾರೆ, ಶಾಂತಪ್ಪ ಇದ್ದಾರೆ ಮತ್ತು ಮಂಜಣ್ಣ, ಉಮೇಶ್, ಗೋಪಿ, ಮಹೇಶ್, ಇನ್ನು ಮುನಿಕೃಷ್ಣ ಇದ್ದಾರೆ ಅಧ್ಯಕ್ಷರು, ರವೀಂದ್ರ ಉಪಾಧ್ಯಕ್ಷರು, ಎಲ್ಲ ಮುಖಂಡರು ನಮ್ಮ ಜೊತೆಯಲ್ಲಿದ್ದಾರೆ. ಇದು ಒಳ್ಳೆಯ ಸಂದೇಶ. ಇದು ದೇಶದಲ್ಲಿ ಸಮಾನತೆಗಾಗಿ ಅವರು ಈ ಒಂದು ಬರೀ ವಚನಗಳಲ್ಲ, ಹಾಡಿನ ರೂಪದಲ್ಲಿ ಕೂಡ ಮಾರ್ಗದರ್ಶನ ಕೊಟ್ಟಿದ್ದಾರೆ. ಅವರ ಆಶೀರ್ವಾದ ಸರ್ವರಿಗೂ ಇಲ್ಲರಿ. ಎಲ್ರಿಗೂ ನಮಸ್ಕಾರ.
ಸರ್, ಆಮೇಲೆ ಜೈಲಿನಲ್ಲಿ ಟೆರರಿಸ್ಟ್ಗಳಿಗೆಲ್ಲ ರಾಜಾತಿಥ್ಯ ಸಿಗ್ತಿದೆ ಸರ್. ದೇಶದ ಭದ್ರತೆ ಗತಿ ಏನು ಸರ್ ಅಂತ ಟೀಕೆ ಮಾಡಿದ್ದಾರೆ ಬಿಜೆಪಿ.
ಜಿಲ್ಲೆಯಲ್ಲಿ
ಜೈಲಲ್ಲಿ ಕೈದಿಗಳಿಗೆ, ಟೆರರಿಸ್ಟ್ಗಳಿಗೆಲ್ಲ ರಾಜಾತಿಥ್ಯ ಸಿಗ್ತಿದೆ.
ಜೈಲಲ್ಲಿ
ಫೋನ್ ಇದೆ, ಟಿವಿ ಇದೆ, ಎಲ್ಲಾ ತರದ ಸೌಲಭ್ಯ ಸಿಗ್ತಿದೆ ಸರ್. ಅದ್ರ ಬಗ್ಗೆ ಬಿಜೆಪಿ ಟೀಕೆ ಮಾಡ್ತಿದೆ.
ಅದು ಹೋಮ್ ಮಿನಿಸ್ಟರ್ ಗಮನಕ್ಕೆ ತರ್ತೀನಿ.
ಅದ್ರ ಬಗ್ಗೆ ಸರ್, ಆಮೇಲೆ
ಕೋಟೆ ರಸ್ತೆಯಲ್ಲಿ ಚಿಕ್ಕಕೆರೆಯಲ್ಲಿ ಒಂದು ವ್ಯಕ್ತಿ ಮೃತಪಡ್ತಾನೆ. ಅದಕ್ಕೆ ಸೂಕ್ತವಾದ ಬಂದೋಬಸ್ತ್ ಇಲ್ಲ, ಕಾಂಪೌಂಡ್ ಏನು ಮಾಡಿಲ್ಲ, ಬೋಟಿಂಗ್ ಉದ್ಘಾಟನೆ ಮಾಡಿದ್ದಾರೆ.
ಎಲ್ಲಿ ಎಲ್ಲಿ ಬೋಟಿಂಗ್
ಚಿಕ್ಕಕೆರೆ ದೇವನಹಳ್ಳಿ
ಯಾಕೋ ಜಗಣ್ಣ
ನಿನ್ನೆ ಒಬ್ಬ ವ್ಯಕ್ತಿ ಸಾವನ್ನಪ್ಪಿದ್ದಾನೆ ಸರ್.
ಮೃತಪಟ್ಟಿದ್ದಾನೆ ಸರ್.
ಜಗಣ್ಣ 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 ಏಮది ಕಥಾ?
ಜಗಣ
ಒಬ್ಬ ವ್ಯಕ್ತಿ ಮೃತಪಟ್ಟಿದ್ದಾನೆ, ವೆಂಕಟೇಶಪ್ಪ ಅಂತ ಹೇಳಿ.
ಸರ್, ಆಮೇಲೆ
ಎಲ್ಲ ಕಾಲ್ದಾರಿ ಬಿದ್ದಿದ್ದಾರೆ, ಅಲ್ಲಿ ಕಾಂಪೌಂಡ್ ಇಲ್ಲ ಅಲ್ಲಿ ಸುತ್ತಕ್ಕೂ ಇದ್ದಿದ್ದನ್ನ ತೆರವು ಮಾಡಿ ಎಲ್ಲ ಇದು ಮಾಡಿದ್ದಾರೆ.
ಅದು ಮುಂದಿನದಲ್ಲೇ ಪುರಸಭೆ ಕಡೆಯಿಂದ ವ್ಯವಸ್ಥೆ ಮಾಡೋಣ.
ಎಲ್ಲಿ ಶಾಂತಪ್ಪ?
ಈಗ ಕಾಂಪೌಂಡ್ ಮಾಡೋಕ್ಕೆ ಕ್ಲೀನ್ ಮಾಡಿರೋದೆಲ್ಲ
ಎಲ್ಲ ನಿನ್ನೆ ಅವ್ರ ಮಗಳು ಆರೋಪ ಮಾಡಿದ್ರು, ಕಾಂಪೌಂಡ್ ಇದ್ದಿದ್ದೆಲ್ಲ ಕಿತ್ತಾಕಿದ್ದಾರೆ ಅಂತ ಹೇಳ್ಬಿಟ್ಟು ಅವ್ರ ಮಗಳು ಆರೋಪ ಮಾಡಿದ್ರು.
ಶಾಂತಪ್ಪ, ಆ ಚಿಕ್ಕೆರೆಗೆ ಕಾಂಪೌಂಡ್ಗೆ ವ್ಯವಸ್ಥೆ ಮಾಡಬೇಕು, ಬಂದೋಬಸ್ತ್ ಆಗಿದೆಯಲ್ಲ.
ಕಾಂಪೌಂಡ್ ಕ್ಲೀನ್ ಮಾಡೋಣ, ಕಾಂಪೌಂಡ್ ಮಾಡೋದು
ನಿರಂತರ ನಿಮ್ಮೊಂದಿಗೆ janasena karnataka TV.
ಚಿಕ್ಕೆರೆಗೆ 20 ಕೋಟಿ ಹಾಕಿದ್ದಾರೆ, ಬಂದೋಬಸ್ತಾಗ ಆಗ್ತದೆ ನಡೀರಿ.
ಕ್ಲೀನ್ ಮಾಡಿದಾರಣ್ಣ, ಹಾಕೋರು ಕ್ಲೀನ್ ಮಾಡೋರೆಲ್ಲ.
ಹೌದಾ? Very good, thank you.
sir, ನಿನ್ನೆ ರೈತರ ಪ್ರತಿಭಟನೆ ಇತ್ತು ಸರ್ ನಿನ್ನೆ.
ಅದು ನಿನ್ನೆ ಮುಖ್ಯಮಂತ್ರಿಗಳ ಹಂತದಲ್ಲಿ ತೀರ್ಮಾನ ಆಗಿದೆ. ಬಹುತೇಕ ರೈತರು ಈ ದೇಶದ ಬೆನ್ನೆಲುಬು, ಅವರನ್ನು ರಕ್ಷಣೆ ಮಾಡೋದು ಸರ್ಕಾರದ ಕರ್ತವ್ಯ ಇದೆ. ನಾವೆಲ್ಲ ಕೂಡ ಅದರ ರೈತರ ಪರವಾಗಿ, ಸರ್ಕಾರ ರೈತರ ಪರವಾಗಿದೆ. ಈಗ ಅವರು ಕೂಡ ಶಾಂತಿಯಿಂದ ಅವರ ಡಿಮ್ಯಾಂಡನ್ನು ವಾದ ಮಾಡಲಿ, ಆದರೆ ಯಾವುದೋ ಅಹಿತಕರ ಘಟನೆಗಳಲ್ಲಿ ಪಾಲ್ಗೊಳ್ಳದಂತೆ ಮನವಿ ಮಾಡ್ತಾ ಅವ್ರಿಗೇನಾಗಬೇಕಂತ ಎಲ್ಲನೂ ಕೂಡ ಸರ್ಕಾರ ಬದ್ಧವಾಗಿದೆ ಮಾಡಲಿ.
ಅದನ್ನ ಟೀಕೆ ಮಾಡ್ತಿದೆ ಸರ್ ಬಿಜೆಪಿ ಸರ್ಕಾರ, ನೆನ್ನೆ ಮಾಡಿರೋದು ಸರಿ ಇಲ್ಲ ಅಂತ.
ಸರ್, ಬಿಜೆಪಿ ಸರ್ಕಾರ ಈಗಾಗಲೇ ನಿನ್ನೆ ಮಾಡಿರೋದು ಸರಿ ಇಲ್ಲ
BJP ಅವರು ಅದೇ ಕೆಲಸ ಮಾಡಬೇಕಲ್ಲ, ಬೇರೆ ಕೆಲಸ ಏನಿದೆ? ನಡ್ರಿ
ಸರ್. ಈಗ ಕೇಂದ್ರ ಕಾರಾಗೃಹದಲ್ಲಿ ರಾಜಾತಿಥ್ಯ ಪ್ರಕರಣ ಸರ್.
ನಡ್ರಿ, ಅದು ಕೇಳಿದ್ವಿ, ಉತ್ತರ ಹೇಳಿ.